ನನಗೆ ತುಂಬ ಜನ ಎಲ್ಲ ರಾತ್ರಿ ಎಲ್ಲ ಫೋನ್ ಮಾಡಿ ಎಲ್ಲ ಜೋರು ಮಾಡ್ತಾರೆ ರಾತ್ರಿ ಒಂದು ಗಂಟೆ ಎಲ್ಲ ಫೋನ್ ಮಾಡ್ತಾರೆ ಆಗಿಲ್ಲ ಹಾಗಾಗಿ ನಾನು ನಿನ್ನೆ ಬಂದು ಹೋಗಿದ್ದೆ ಅದಕ್ಕಾಗಿ ಇವತ್ತು ಬರಲಿಕ್ಕೆ ಕೇಳಿದ್ದಾರೆ ಹನ್ನೊಂದು ಗಂಟೆ ಬರಲಿಕ್ಕೆ ಕೇಳಿದ್ದಾರೆ ನಾನು ಹತ್ತು ಗಂಟೆ ಬರ್ತೇನೆ ಅಂತ ಹೇಳಿದ್ದೇನೆ ಈಗ ನಾನು ಬಂದಿದ್ದೇನೆ ಯಾರು ಕರ್ತದೆ ಯಾರು ಎಸ್ಐಟಿಯವರು ಅವರ ಹೆಸರು ಎಂತ ಸಂಪತ್ ಕು ಕುಮಾರ್ ಅಂತ ಅವ್ರ ಹೆಸರು ಹೇಳಿದರು ಅವರು ಫೋನ್ ನಿನ್ನೆ ಫೋನ್ ಮಾಡಿದ್ದರು ಹಾಗೆ ನಿನ್ನೆ ಈಗ ಯಾವ ಕೇಸಲ್ಲಿ ಕರೆದಿದ್ದಾರೆ ಅಂತ ಹೇಳಿದೇಡ ಅದು ಗೊತ್ತಿಲ್ಲ ಎಂತ ಕೇಳಿಲ್ಲ ಈಗ ನಿಮ್ಮ ಒಬ್ಬರನ್ನೇ ಕಡ್ದಾರೆ ಅಥವಾ ಅವರಿಬ್ಬರನ್ನು ಕಡ್ದಿದಾರ ಮೂರು ಜನ ನಾನು ಅವರಿಗೂ ಇವತ್ತು ಫೋನ್ ಮಾಡಿದ್ದೇನೆ ಯಾಕಂದರೆ ನಾನು ನಿನ್ನೆ ಅವ್ರಿಗೆ ಫೋನ್ ಮಾಡ್ಲಿಕ್ಕೆ ಹೋಗಿಲ್ಲ ಯಾಕಂದರೆ ನಿನ್ನೆ ಫೋನ್ ಮಾಡಿದ್ದು ಸಹ ಇವರು ಒಟ್ಟಿಗೆ ಬರ್ತಾರಂತ ನನಗೆ ಇಲ್ಲಿಗೆ ಬರ್ಬೋದು ಬೆಳ್ತ ಅಂಗಡಿಗೆ ಮುಂಚೆ ಎಲ್ಲ ಸಿಬಿಐಗೆಲ್ಲ ಹೋಗುವಾಗ ನನಗೆ ಅಷ್ಟು ಗೊತ್ತಿಲ್ಲ ಜೆ ಚೆನ್ನೈಗೆಲ್ಲ ಆಗ ನಾವು ಒಟ್ಟಿಗೆ ಹೋಗಿದ್ದು ಆದ್ರೂ ನಾವು ಇವತ್ತೊಂದು ವಾಪಸ್ ಫೋನ್ ಮಾಡಿ ಕೇಳಿದೆ ಅದಕ್ಕೆ ಅವರು ಹೇಳಿದ್ರಿರೋಜಕ್ಕೆಲ್ಲ ಅಂತ ಹೇಳಿದ್ರು ನಮ್ಮನ್ನು ಸಹ ಮಧ್ಯಾಹ್ನ ಕರೆದಿದ್ದಾರೆ ಹೇಳಿದರು ಅವ್ರು ಬರ್ತಾರಂತ ಅವರು ಸಹ ಹೌದು ಅವರು ಕಡಿದ್ರೆ ಬರಲೇಬೇಕಲ್ವಾ ಮತ್ತೆ ಬರ್ಬಹುದು ಸರಿ ಐ ಟಿ ಎರಡು ಒಂದು ಕೇಸು ಇದು ಮಾಡ್ತಾ ಅಂದರೆ ಈ ಸಮ ಹೂತ ಕೇಸಲ್ಲಿ ಈಗ ನಿಮಗೆ ಏನಕ್ಕೆ ಕರೆದಿದ್ದಾರೆ ಅಂತ ಅನಿಸ್ತಾ ಇದೆ ಅಂದ್ರೆ ಈ ಸೌಜನ್ಯ ಕೇಸ್ನಲ್ಲಿ ನಿಮ್ಮ ವಿರುದ್ಧ ಆರೋಪ ಇತ್ತು ಅದೇ ಚಾರಂತ ಇದೆಯಾ ಇರ್ಬೋದು ಅದು ಅದು ಹಾಗೆ ಇರ್ಬೋದು ಹಾಗೆಲ್ಲ ನೀವು ಅದರಲ್ಲೆಲ್ಲ ಕ್ಲಿಯರ್ ಆಗಿ ಇದಾಗಿದೆ ನಿಮಗೆ ಹೌದು ಅದರಲ್ಲೆಲ್ಲ ನಮ್ದೆಲ್ಲ ಎಲ್ಲ ಇದಾಗಿದೆ ಎಲ್ಲ ಇದರಲ್ಲಿ ಸಿ ಐ ಡಿ ಆಗಿದೆ ಮಾಮೂಲಿ ಪೊಲೀಸ್ ಅವ್ರದ್ದು ಲೋಕಲ್ ಪೊಲೀಸ್ ಅದು ಸಹ ಸೌಜನ್ಯ ಸತ್ತ ಮೇಲೆ ಒಂದು ವರ್ಷದ ನಂತರ ಇವರೆಲ್ಲ ಪ್ಲ್ಯಾನ್ ಮಾಡಿ ಹೇಗೆ ಹೆಸರೆಲ್ಲ ಹೇಳಬೇಕಂತೆಲ್ಲ ಎಲ್ಲ ಪ್ಲ್ಯಾನ್ ಮಾಡಿ ಹಾಕಿದರು ಅದು ಮತ್ತು ಟಿ ವಿಯಲ್ಲೆಲ್ಲ ಬಂತು ಮತ್ತು ನಾನು ಆ ಟೈಮಲ್ಲಿ ನಾನು ಸಹ ಇಲ್ಲಿ ಹೋಗಿದ್ದೇನೆ ಸೌಜನ್ಯ ಮಾವಾನ ಹೋಟೆಲಿಗೆ ಹೋಗಿ ಕೇಳಿದ್ದೇನೆ ಆ ಟೈಮಲ್ಲಿ ನನ್ನ ಹತ್ರ ಹೇಳಿದ್ದಾನೆ ಉದ್ದ ಹೇಳಿದ್ದಾನೆ ನೋಡುವುದನ್ನು ನೀವು ಸ್ವಲ್ಪ ಈಗ ಖುಷಿಯಾಗಿ ಸ್ವಲ್ಪ ಇದರಲ್ಲಿ ಇಲ್ಲಿ ಇಡೀ ಸಮಾಧಾನದಲ್ಲಿ ನಾನು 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 ಅದನ್ನು ಹೇಳಿ ನಿಮ್ಮ ಹೆಸರನ್ನು ಚೆಕ್ ಹೇಳ್ತೇನೆ ಇವರ ಹತ್ರ ಯಾರಿಗೆ ಸಿ ಏಟ್ ಅವರಿಗೆ ನೀವೊಂದು ನನಗೆ ಅದು ನನಗೆ ಒಂದು ಕೆ ಒಂದು ಕೆಲಸ ಮಾಡಬೇಕು ನೀವು ಫೋನಲ್ಲಿ ಕೊಂಡೋಗಿ ಹೋಗಿ ಅಲ್ಲಿ ಹೆದ್ದೆಯವರ ತಮ್ಮನ ಮಗನ ಹತ್ರ ಮಾತಾಡಿ ಅಲ್ಲಿ ಅವನಿಗೆ ಅವರಿಗೆ ಹೆಸರು ಹೇಳಿ ಆಗಿದೆ ಮುಂಚೆ ಪ್ಲ್ಯಾನ್ ಮಾಡಿ ಮತ್ತೆ ಅವರಿಗೆ ಗೊತ್ತಿಲ್ಲ ಆ ಊರಲ್ಲಿ ಇದ್ದಾನಿದಂತ ಗೊತ್ತಿಲ್ಲ ಅದನ್ನು ಕನ್ಫರ್ಮ್ ಮಾಡಲಿಕ್ಕೆ ನನ್ನ ಹತ್ರ ಇವು ಹುಡುಗಿಯ ಮಾವ ಸೌಜನ್ಯ ನಮ್ಮ ಮಾಠಲ್ ಗೌಡ ನನ್ನ ಹತ್ರ ಹೇಳಿದ್ದಾನೆ ನಾನು ಅದನ್ನು ಮೊಬೈಲಲ್ಲಿ ಆತನ ಸಣ್ಣ ಮೊಬೈಲ್ ಇತ್ತು ಅದನ್ನು ನಾನು ಇವರಿಗೆ ಎಸ್ ಪಿ ಎಸ್ ಪಿ ಗಗ್ ಗೌರಿ ಅವರಿಗೆ ಹೇಳಿ ಅವರಿಗೆ ಫೋನ್ ಮಾಡಿ ಕೇಳಿ ಮತ್ತು ಅವರಿಗೆ ನಾನು ಅದನ್ನು ಕೊಟ್ಟಿದ್ದೇನೆ ಈಗ ಆರಂಭದಲ್ಲಿ ಇಲ್ಲ ಅನ್ನುವಂಥದ್ದು ಇದಕ್ಕೆ ಏನು ಹೇಳ್ತೀರಾ ನೀವು ನೋಡಿ ಅದಕ್ಕೆ ಏನಂದರೆ ನೋಡಿ ಈ ವಿಷಯವನ್ನು ತಿಮರೋಡಿ ಮೈಸಿಟ್ಟಿ ಒಂದು ಚಾನಲಲ್ಲಿ ಖುದ್ದು ಹೇಳಿದು ಹೇಳಿದ್ದಾನೆ ಯಾಕಂದರೆ ಇದನ್ನೆಲ್ಲ ನಾವೆಲ್ಲ ಮತ್ತು ಇವನು ಅವರು ಗಿಲಿಯಾರನ್ನ ಇದರಲ್ಲಿ ಒಬ್ಬರು ಇವನು ಹುಡುಗಿ ಸೌ ಸೌಜನ್ಯ ನಾವು ಇಟ್ಕೊಂಡು ಹೇಳಿದ್ದಾನೆ ನಮಗೆ ಎಲ್ಲ ಗೌರ್ಮೆಂಟ್ ವಕೀಲಿಗೆ ಎಲ್ಲ ಖರ್ಚಾಗಿದೆ ಎಲ್ಲ ಎಷ್ಟೊಂದು ಒಂದೊಂದರ ಕೋಟಿ ಖರ್ಚಾಗಿದೆ ಅಂದರೆ ಹೇಳಿದ್ದಾನೆ ಅದು ಸತ್ಯ ಅವನು ಹೇಳಿದ್ದು ಸತ್ಯವೇ ಅದು ಹೇಗೆ ಇವರು ಇವನು ಸಹ ಹೇಳಿದ ಮೈಸಿಟ್ಟಿ ಟಿ ಸಹ ಬಿ ಎಸ್ ರೇಖಾ ಅಂತ ಒಬ್ಬ ಜಡ್ಜ್ ಇದ್ದಲು ನಮಗೆ ದುಡ್ಡು ದುಡ್ಡು ತಕೊಂಡು ಮೋಸ ಮಾಡಿದ್ದವರೆಲ್ಲ ಹೇಳಿದ್ದಾನೆ ಎಲ್ಲ ಮೈ ಹೇವರು ತಿಮರೋಡಿಯವರು ನಮ್ಮನ್ನು ನೋಡಲ್ಲ ನಾವು ಎಲ್ಲ ತನಿಖೆ ಎಲ್ಲ ಎಲ್ಲ ಮ್ಯಾಪಿಂಗ್ ಅದೆಲ್ಲ ಆದ ನಂತರ ನಮ್ಮನ್ನು ಆ ಟೈಮಲ್ಲಿ ಇದ್ದದ್ದು ಬೇರೆದ್ದು ಜಡ್ಜಿದದ್ದು ಬೇರೆ ಜಡ್ಜಿ ಅವರೆಲ್ಲ ತನಿಖೆ ಎಲ್ಲ ಆಗಿ ನಮ್ಮ ಎಲ್ಲ ಆಗಿ ನಮ್ಮನ್ನು ನಮ್ಮ ತನಿಖೆ ಆದ ಮೇಲೆ ಎಲ್ಲ ಬ್ರೈನ್ ಮ್ಯಾಪಿಂಗ್ ಆಗಿದೆ ಮೈ ಆಗಿದ್ದು ಇದರಲ್ಲಿ ಆಗಿದ್ದು ಬೆಂಗಳೂರಲ್ಲಿ ನಾವು ಅದಕ್ಕಿಂತ ಮುಂಚೆ ನಾವು ನಮಗೆ ಬಂದು ನಾವೇ ಖುದ್ದಾಗಿ ಹೇಳಿದ್ದು ಹಾಗೆ ಹೇಳಿದ್ದರು ಪೊಲೀಸ್ವರು ಹೇಳಿದರು ಸಿ ಬಿ ಐ ಅವರು ನೀವು ಅದಕ್ಕೆ ಕೈಯಲ್ಲಿ ಬರೆದು ಕೊಡಬೇಕು ನಾವು ಆ ಟೈಮಲ್ಲಿ ಇಲ್ಲಿಗೆ ಹೋಗಿ ಚೆನ್ನಾಗಿ ಹೋಗಿದ್ದೇವೆ ಸಿ ಬಿ ಐ ಅವರೇ ಅವರ ಹತ್ರ ಮಾತಾಡಲಿಕ್ಕೆ ಹೋಗಿದ್ದು ಚೇ ಚೇ ಚೆನ್ನಾಗಿ ಎಸ್ ಪಿ ಅವರಂತ ಇರಬೇಕು ಅಲ್ಲಿ ಬರೆದುಕೊಟ್ಟರು ಮತ್ತು ನಮಗೇನು ನಮ್ಮನ್ನು ಇಲ್ಲಿ ಬರಲಿಕ್ಕೆ ಬೆಂಗಳೂರಿಗೆ ಮತ್ತೆ ಬರಲಿಕ್ಕೆ ಹೇಳಿದ್ದಾರೆ ನಾವು ಅದು ಅದು ಸಹ ಇದು ಮಾಡಿ ಮೂರು ದಿನ ಮಾಡಿದ್ದಾರೆ ಒಂದು ದೊಡ್ಡ ಕುರ್ಚಿಯಲ್ಲಿ ಕೂತು ಎಲ್ಲ ಇದಕ್ಕೆಲ್ಲ ಕೈಯಲ್ಲೆಲ್ಲ ಇದ್ದಿಟ್ಟು ಅದಕ್ಕೆಲ್ಲ ನಮ್ಮ ಎಲ್ಲ ಪ್ರಶ್ನೆ ಕೇಳೋದು ಅದು ಬೇರೆ ಮಾಡಿದರು ಮತ್ತೊಂದು ಒಂದು ಕೋಣೆಯಲ್ಲಿ ಎಂಥ ತಲೆಗೆಲ್ಲ ಎಷ್ಟು ಜೆಲ್ಲೆಲ್ಲ ಹಾಕಿ ಎಂಥ ಟೊಪ್ಪಿ ಎಲ್ಲ ಎಂಥ ಸೂಜಿಯಲ್ಲೆಲ್ಲ ಏನ ಹಾಕಿ ಅದನ್ನು ನಮ್ಮನ್ನು ನಮ್ಮ ನಮ್ಮ ಹತ್ರ ಅಲ್ಲಿ ನಾವು ಏನು ಮಾತಾಡಲಿಕ್ಕಿಲ್ಲ ನಾವು ಸುಮ್ಮನೆ ಕೇಳೋದು ಮಾತ್ರ ಅದು ಆಚೆಯಿಂದ ಏನಾದರೂ ಪ್ರಶ್ನೆ ಆ ಥರ ಮಾಡ್ತಾ ಬರ್ತದೆ ಆ ಥರ ಮಾಡಿದ್ದಾರೆ ಅದು ಮಾಡಿದ ನಂತರವೂ ಸಹ ನಮ್ಮನ್ನು ಈ ಇದರಲ್ಲಿ ನಮ್ಮ ಕೇಸೇ ನಮ್ಮ ಹೆಸರು ಎಫ್ ಇಲ್ಲ ಏನಿಲ್ಲ ನಮ್ಮನ್ನು ಬಿಡಲಿಕ್ಕೆ ಇದರಲ್ಲಿ ಸಂಬಂಧ ಹೇಳಿದ ನಂತರ ಸಹ ಸಿ ಬಿ ಐ ವಕೀಲರು ಅಂದರೆ ಇವರು ಪಿ ಪಿ ವಕೀಲರು ಶಿವನಂತ ಪೇರ್ಲಾ ಅಂತ ಅವರೆಲ್ಲ ಅವರ ಮುಖಾಂತರ ಸೋಜನ್ನ ತಂದೆ ಚಂದ್ರಪ್ಪ ನಮ್ಮನ್ನು ಇದು ಸ ಸಾರೋಪಿ ಅಂತ ಮಾಡಲಿಕ್ಕೆ ಆ ಟೈಮಲ್ಲಿ ಬೇಸಬೇಕಂತ ಜಡ್ಜ್ ಅಂತ ಇವರೇ ಹೇಳಿದ್ದಾರೆ ಯಾರು ನಾನು ಹೇಳೋದಲ್ಲ ಜಪರೋಡಿ ಹೇಳಿದ ಮಾತು ಅವರು ಹೇಳಿದ್ದಾರೆ ಅವರೇ ಅಂತ ಹೇಳಿದ್ದು ನಮ್ಮನ್ನು ಸಾರೋಪಿ ಅಂತ ಮಾಡಿದ್ದು ಈಗ ನಿಮಗೆ ಮಾತ್ರ ಮಾಡಿದ್ರೆ ಮತ್ತೆ ಎಲ್ಲರಿಗೂ ಇದೆಯಾ